ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಚೈತನ್ಯಮಯವಾಗಿರ್ತಕ್ಕಂತಹ ಜೂನ್ ತಿಂಗಳು ಹುರುಪಿನಲ್ಲಿ ಮುಂದೆ ಹೋಗ್ತಕ್ಕಂತಹ ಅವಕಾಶ ಆಗ್ತದೆ. ಒಂದು ವಿಶ್ವಾಸವನ್ನು ಹೆಚ್ಚಿಸ್ತಕ್ಕಂತಹ ತಿಂಗಳು. ಪ್ರಯತ್ನ ಜಾ ನೀವು ಜಾರಿಯಲ್ಲಿ ಇಡಬೇಕು. ಸ್ವಲ್ಪ ಡಿಲೇ ಆದಂತೆ ಆದರೂ ಕೂಡ ಹೊಸ ವ್ಯಾಪಾರ ವ್ಯವಹಾರಗಳು ಕುದುರ್ತಕ್ಕಂತಹ ತಿಂಗಳು ಸಿಂಹರಾಶಿಯವರಿಗೆ. ರಾಹು ಮತ್ತು ಶನಿಯ ದೋಷ ಇದೆ ಸಿಂಹರಾಶಿಗೆ. ನರಸಿಂಹದೇವರ ಅಭಿಷೇಕ ಸೇವೆ, ಎಳನೀರು ಸೇವೆ, ನಾಗದೇವರಿಗೆ ಅದೇ ಅಭಿಷೇಕ, ಅದೇ ಎಳನೀರು ಸೇವೆಗಳನ್ನು ಮಂಗಳವಾರದಂದು ವಿಶೇಷವಾಗಿ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡೋದು, ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂತಹ ಫಲ. ನಮೋ ಅಸ್ತು ಸರ್ಪೇಭ್ಯೋ ಏಕೇಚ ಪೃಥ್ವೀ ಮನುಃ ಯೇ ಅಂತರಿಕ್ಷೇ ಯೇ ದಿವಿತೇಭ್ಯಃ ಸರ್ಪೇಭ್ಯೋ ನಮಃ ಅಂತಂತಹ ವೇದ ಮಂತ್ರಗಳು. ನಾಗದೇವತೆಗಳು ಸುಮ್ಮನೆ ಹರಿದಾಡ್ತಕ್ಕಂಥ ನಾಗರು ಮಾತ್ರ ಅಲ್ಲ, ಅವ್ರದ್ದೊಂದು ನಾಗನ ಕಕ್ಷೆಯೇ ಇದೆ. ಅನಂತ, ವಾಸುಕಿ ಮತ್ತು ಶೇಷದೇವರು ಅಂತಂತ ಅವರನ್ನು ವಿಶೇಷವಾಗಿ ದೇ ದೇವತೆಗಳ ಸ್ಥಾನದಲ್ಲಿ ಇರೋರು. ರಾಹು ಈ ದೇವತೆಗಳ ಅನುಗ್ರಹವನ್ನು ಪಡೆದಿರ್ತಕ್ಕಂತಹ ಛಾಯಾಗ್ರಹ. ಹಾಗಾಗಿ ರಾಹುವಿನ ದೋಷ ಇದ್ದಾಗ ನಮಗೆ ಪೂರ್ವಜನ್ಮದಲ್ಲಿ ಇರ್ತಕ್ಕಂತಹ ಆರಾಧನಾ ದೋಷ, ಕೃತಕರ್ಮ ದೋಷಗಳು, ವಾಗ್ದುರಿತಗಳು, ಸ್ತ್ರೀ ದೋಷಗಳು ಇದೆಲ್ಲ ಬರ್ತದೆ. ಯಾವಾಗ ಪಂಚಮಕ್ಕೆ, ಜನ್ಮಕ್ಕೆ, ವ್ಯಯಕ್ಕೆ, ಅಷ್ಟಮದಲ್ಲಿ ಇರ್ತಕ್ಕಂತಹ ಸಮ ಸಮಯದಲ್ಲಿ ಇದೆಲ್ಲ ದೋಷಗಳು ಬರ್ತದೆ. ಸಿಂಹರಾಶಿಗೆ ಅಷ್ಟಮದಲ್ಲಿರ್ತಕ್ಕಂತಹ ರಾಹುವಿನ ದೋಷ. ಹಾಗಾಗಿ ಸುಬ್ರಹ್ಮಣ್ಯ ದೇವರು ಅಥವಾ ನರಸಿಂಹದೇವರು, ನಾಗದೇವರು ಇವರುಗಳಿಗೆ ಅಭಿಷೇಕಾದಿ ಸೇವೆಗಳನ್ನು ಮಾಡಿ ಅದರ ಪ್ರಸಾದವನ್ನು ಮಾಡಿ ವಿಶೇಷವಾಗಿ ಮಂಗಳವಾರದಂದು, ಭಾನುವಾರದಂದು ಮಾಡೋದರಿಂದ ದೇವತಾ ರಕ್ಷೆ, ದೇವತಾ ಪ್ರಸಾದ ಉಂಟಾಗಿ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಜೀವನವನ್ನು ಕೂಡ ಮಾಡಬಹುದು ಅಂತಂತ ನಾಗಸಂಹಿತೆಯಲ್ಲಿ ಹೇಳಿದ್ದೆ.